ನಮಸ್ಕಾರ, ಕ್ರಾಂತಿ ನ್ಯೂಸ್ಗೆ ಸ್ವಾಗತ. ಡೆಲ್ಲಿ ಇಂಟರ್ನ್ಯಾಷನಲ್ ಸ್ಕೂಲ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಾಖಲಾತಿಗಳು ಪ್ರಾರಂಭವಾಗಿವೆ. ದಾಖಲಾತಿಗಳಿಗಾಗಿ ಅರ್ಜಿಗಳನ್ನು ಹಾಕಲು ಶಾಲಾ ಕಚೇರಿಯಲ್ಲಿ ಕೊಡಲಾಗ್ತಿದೆ. ಸ್ಥಳ ಉತ್ತನೂರು ಕ್ರಾಸ್, ಮುಡಿಯನೂರು ಗ್ರಾಮ ಮತ್ತು ಅಂಚೆ, ಮುಳಬಾಗಿಲು ತಾಲೂಕು, ಕೋಲಾರ ಜಿಲ್ಲೆ. ಸ್ನೇಹಿತರೆ, ಈ ಶಾಲೆಯಲ್ಲಿ ಒಳ್ಳೆ ಗುಣಮಟ್ಟದ ಶಿಕ್ಷಣದಿಂದ ಉಜ್ವಲ ದೇಶ ನಿರ್ಮಾಣ ಸಾಧ್ಯ. ಈ ಶಾಲೆಯಲ್ಲಿ ಎಲ್ಲಾ ರೀತಿಯ ಸೌಲಭ್ಯಗಳು ಲಭ್ಯವಿರ್ತವೆ. ಆದ್ರಿಂದ ಪ್ರತಿಯೊಬ್ಬರು ಮಕ್ಕಳ ಭವಿಷ್ಯಕ್ಕಾಗಿ ಉತ್ತಮ ಶಾಲೆಯ ಆಯ್ಕೆ ಮಾಡಿಕೊಳ್ಳುವುದು ನಮ್ಮ ಜವಾಬ್ದಾರಿ ಆಗಿರ್ತದೆ. ಈ ಶಾಲೆಯಲ್ಲಿ ಸಿಗುವ ಸೌಲಭ್ಯಗಳು ಈ ರೀತಿ ಇರ್ತದೆ. ನಮ್ಮ ಶಾಲೆಯಲ್ಲಿ ನರ್ಸರಿ, ಎಲ್ ಕೆ ಜಿ, U K G, ಒಂದರಿಂದ ಹತ್ತನೇ ತರಗತಿವರೆಗೆ ಇರ್ತದೆ. ಆಂಗ್ಲ ಭಾಷೆಯಲ್ಲಿ ಅತ್ಯುನ್ನತ ವ್ಯವಹಾರಿಕ ಕೌಶಲ್ಯಗಳು. ನಮ್ಮ ಶಾಲೆಯು ನಿಮ್ಮ ಮಕ್ಕಳ ಶಿಕ್ಷಣದ ಭದ್ರ ಬುನಾದಿಗೆ ದಾರಿದೀಪವಾಗಲಿದೆ. ಆರೋಗ್ಯಕರ ಮತ್ತು ರಕ್ಷಣಾತ್ಮಕ ಪರಿಸರ, ನೂತನ ಕಟ್ಟಡ ಸೌಲಭ್ಯವನ್ನು ವಿದ್ಯಾರ್ಥಿಗಳಿಗಾಗಿ ಒದಗಿಸಲಾಗಿದೆ. ನಮ್ಮ ಶಾಲೆಯಲ್ಲಿ ವಿಶಾಲವಾದ ಸುಸಜ್ಜಿತವಾದ ಕೊಠಡಿಗಳನ್ನು ಹೊಂದಿರುವ ಕಟ್ಟಡದ ಸೌಲಭ್ಯವಿದೆ. ಅರಿತ ನುರಿತ ಸೇವಾ ಮನೋಭಾವದ ಶಿಕ್ಷಣ ವೃಂದ ಹಾಗೂ ಮಿಲಿಟರಿ ಶಿಕ್ಷಣ ವ್ಯವಸ್ಥೆಯನ್ನು ನೀಡಲಾಗ್ತಿದೆ. ಹತ್ತು ವರ್ಷಗಳಲ್ಲಿ ನೂರ ಮೂವತ್ತೆಂಟು ಹಳ್ಳಿಗಳಿಂದ ಬರುವ ಸಾವಿರದ ನೂರಿಪ್ಪತ್ತಾರು ವಿದ್ಯಾರ್ಥಿಗಳಿಗೆ ಮೌಲ್ಯಾಧಾರಿತ ಗುರು ಸಂಪ್ರದಾಯ ಮತ್ತು ಸ್ಪರ್ಧಾತ್ಮಕ ಬೋಧನೆ ನೀಡುವಲ್ಲಿ ಯಶಸ್ವಿಯಾಗಿದ್ದೇವೆ. ಶಿಶು ವಿಹಾರಕ್ಕೆ ತರಬೇತಿ ಮಾರ್ಗದರ್ಶಕರು, Montessori free L K G, U K G, Kannada, English ಮತ್ತು ಹಿಂದಿ ಭಾಷೆಯ ವಿಶೇಷ ತರಗತಿಗಳು ಲಭ್ಯವಿರ್ತವೆ. ಉತ್ತಮ ಕ್ರೀಡಾ ಸಲಕರಣೆಗಳು ಮತ್ತು ಆಟದ ಮೈದಾನದ ಸೌಲಭ್ಯವಿದೆ. ನಮ್ಮ ಶಾಲೆಯಲ್ಲಿ ಮಕ್ಕಳಿಗೆ ಸಂಗೀತ, ಕರಾಟೆ, ಯೋಗ ತರಗತಿಗಳನ್ನು ನಡೆಸಲಾಗುವುದು. ಶಾಲಾ ವಾಹನ ಮತ್ತು ಶಾಲಾ ಕೊಠಡಿಗಳಲ್ಲಿ ಸಿಸಿ ಕ್ಯಾಮೆರಾಗಳು ಅಳವಡಿಸಲಾಗಿದೆ. ನಾಲ್ಕು ತಿಂಗಳಲ್ಲಿ ನಿಮ್ಮ ಮಗುವನ್ನು ಶೈಕ್ಷಣಿಕವಾಗಿ ಅಭಿವೃದ್ಧಿಪಡಿಸಲಾಗುವುದು. ನಮ್ಮ ಶಾಲೆಯಲ್ಲಿ ನಿಮ್ಮ ಮಕ್ಕಳಿಗೆ ಗ್ರಾಮೀಣ ಅಭ್ಯರ್ಥಿಯ ಪ್ರಮಾಣ ಪತ್ರವನ್ನು ನೀಡಲಾಗುವುದು. ಸಾಮಾನ್ಯವಾಗಿ ವರ್ಗಕ್ಕೆ ಎಟುಕುವ ಸರಳ ಶುಲ್ಕ ನೀತಿ, Infosys computer education system, Bhagyalakshmi bond ಹೊಂದಿರುವ ಹೆಣ್ಣು ಮಗಳನ್ನು ನಮ್ಮ ಶಾಲೆಯಲ್ಲಿ ದಾಖಲಿಸಬಹುದು. ನಮ್ಮ ಶಾಲೆಯಲ್ಲಿ ಮಕ್ಕಳಿಗೆ ಹಾಸ್ಟೆಲ್ ಸೌಲಭ್ಯವಿರ್ತದೆ. ಎಲ್ಲ ಅಂಶಗಳನ್ನು ಗಮನದಲ್ಲಿರಿಸಿ ಎಲ್ಲ ಪಾಲಕರು ಮತ್ತು ಪೋಷಕರು ಈ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಂಡು ಈ ನಮ್ಮ ವಿದ್ಯಾಸಂಸ್ಥೆ ಏಳಿಗೆಗೆ ಸಹಕರಿಸುತ್ತಾರೆಂದು ನಂಬಿರ್ತೇವೆ. ಮತ್ತೊಮ್ಮೆ Delhi International School, Uttanur cross, Mudiyanuru ಗ್ರಾಮ. ಗ್ರಾಮಾಂತರ ಪ್ರದೇಶಗಳಲ್ಲಿ ಇಂಥ ಶಾಲೆ ಇರುವುದು ನಿಜಕ್ಕೂ ನಮ್ಮ ಅದೃಷ್ಟವೇ ಸರಿ. ಆದ್ರಿಂದ ಈಗಲೇ ಶಾಲೆಗೆ ಭೇಟಿ ಕೊಟ್ಟು ದಾಖಲಾತಿ ಮಾಡಲು ಅರ್ಜಿಗಳನ್ನು ಬರೆದುಕೊಳ್ಳಿ. ಡೆಲ್ಲಿ ಇಂಟರ್ನ್ಯಾಷನಲ್ ಸ್ಕೂಲ್, ಸ್ಥಳ ಉತ್ತನೂರು ಕ್ರಾಸ್, ಮುಡಿಯನೂರು ಗ್ರಾಮ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಏಳು ನಾಲ್ಕು ಎರಡು ಒಂಬತ್ತು ಎರಡು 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 ನಾಲ್ಕು.